Navaratri ಹಿಂದೂಗಳ ಪವಿತ್ರ ಆಚರಣೆಯಲ್ಲೊಂದು. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವುದು ಈ ಹಬ್ಬದ ಆಚರಣೆಯ ಸಂಕೇತ. ನವರಾತ್ರಿಯ ಮೊದಲ ದಿನ ಪೂಜಿಸಲ್ಪಡುವ ದೇವಿಯೇ ಶೈಲಪುತ್ರಿ. ಈಕೆ ಪರ್ವತ ರಾಜ ಹಿಮವಂತನ ಪುತ್ರಿ ಮತ್ತು ಪಾರ್ವತಿ ದೇವಿಯ ರೂಪವಾಗಿದ್ದಾಳೆ. ಇವಳು ತನ್ನ ಹಿಂದಿನ ಜನ್ಮದಲ್ಲಿ ಸತಿಯಾಗಿ ದಕ್ಷನಿಂದ ಶಿವನಿಗಾದ ಅವಮಾನವನ್ನು ಸಹಿಸಕ್ಕಾಗದೆ ಯಜ್ಞದಲ್ಲಿ ಪ್ರಾಣಾರ್ಪಣೆ ಮಾಡಿ ನಂತರ ಪಾರ್ವತಿಯಾಗಿ ಮರುಜನ್ಮ ಪಡೆದ್ಲು. ಗೂಳಿಯ ಮೇಲೆ ಸವಾರಿ ಮಾಡುವ ಶೈಲಪುತ್ರಿ ಬಿಳಿ ಬಣ್ಣದ ಉಡುಗೆಯೊಂದಿಗೆ ತನ್ನ ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲವನ್ನು ಹಿಡಿದಿರ್ತಾಳೆ. ಇನ್ನು ಶೈಲ ಅಂದ್ರೆ ಪರ್ವತ, ಪುತ್ರಿ ಅಂದ್ರೆ ಮಗಳು. ಆದ್ರಿಂದ ಅವಳನ್ನು ಪರ್ವತಗಳ ಮಗಳು ಅಂತಾನೂ ಕರೀತಾರೆ. ಎಲ್ಲ ದೇವಾನು ದೇವತೆಗಳ ಅಹಂ ಹಾಗೂ ಪ್ರತಿಷ್ಠೆಯನ್ನು ಶೈಲಪುತ್ರಿ ದೇವಿಯು ಯಾವ ರೀತಿ ಧ್ವಂಸ ಮಾಡಿದ್ಲು ಅನ್ನೋದರ ಬಗ್ಗೆ ಉಪನಿಷತ್ನಲ್ಲಿ ಉಲ್ಲೇಖವಿದೆ. ದೇವಿಯೇ ಸರ್ವಶಕ್ತಿ ಮತ್ತು ಪ್ರತಿಯೊಂದರ ಹಿಂದೆಯೂ ಆಕೆ ಇರ್ತಾಳೆ ಅನ್ನೋದು ದೇವತೆಗಳ ನಂಬಿಕೆ. ಇನ್ನು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವ ಕೂಡ ತಮ್ಮ ಶಕ್ತಿಗಾಗಿ ಶೈಲಪುತ್ರಿಯನ್ನು ಅವಲಂಬಿಸಿದ್ದಾರೆ. ಶೈಲಪುತ್ರಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಶಾಂತಿ, ತಾಳ್ಮೆ ಮತ್ತು ಭಾವನಾತ್ಮಕ ಸ್ಥಿರತೆ ಲಭಿಸುತ್ತದೆ. ಆಕೆಯ ಆರಾಧನೆಯಿಂದ ಸಮೃದ್ಧಿ, ಯಶಸ್ಸು ಮತ್ತು ಸಂತೋಷ ಪ್ರಾಪ್ತಿಯಾಗುತ್ತೆ ಅನ್ನೋದು ನಂಬಿಕೆ.